ವೇದಿಕೆಯಲ್ಲಿ ಒಂದು ವಿಚಾರ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ನಾನು ಇಲ್ಲಿ ಒಬ್ಬ ಉಪಮುಖ್ಯಮಂತ್ರಿಯಾಗಿ ನಿಂತಿದ್ದೇನೆ. ಇವತ್ತು ನನ್ನ ರಾಜಕಾರಣದ ಬದುಕಿನಲ್ಲಿ ನಾನು ಇವತ್ತು ಬಂಗಾರಪ್ಪನವ್ರನ್ನ ನೆನೆಸ್ಕೊಳ್ಳಿಲ್ಲ ಅಂತಂದರೆ, ಇವತ್ತೇನು ಮನೆ ಇಲ್ಲಿ ನಾನು ಇದ್ದೇನೆ, ಹಿಂದೆ Siddaramaiah ನವರು ಮನೇಲಿದ್ದರು, ಅದೇ ಮನೆಯಲ್ಲಿ ಬಂಗಾರಪ್ಪನವರು ಕೂಡ ಇದ್ದರು. ನಾನು ಎಪ್ಪತ್ತೊಂಬತ್ತರಲ್ಲಿ ಆ ಕಾಲದಲ್ಲಿ ಎಪ್ಪತ್ತೊಂಬತ್ತು ಎಂಬತ್ತರಲ್ಲಿ ಅವರ ಜೊತೆ ರಾಜಕೀಯ ಪ್ರವೇಶವನ್ನು ಮಾಡಿ ಅವರ ಶಿಷ್ಯನಾಗಿ ಬೆಳೆದು ಅವರೇ ನನಗೆ ಆವತ್ತಿನ ಕಾಲದಲ್ಲಿ ರಾಜಕೀಯಕ್ಕೆ ಒಂದು ಹೊಸ ಮಂತ್ರಿ ಮಾಡಿ ನನ್ನನ್ನು, ನಾನು ವಿದ್ಯಾರ್ಥಿ ನಾಯಕರಿಂದ ಅವರಿಂದನೇ ನಾನು ಬೆಳ್ಕೊಂಡು ಬಂದಂಥವನು. ಆ ಮುಂದೆ ಒಂದು ಕಟ್ಟೆ ಇದೆ, ನೀವು ನೋಡಿದಿರೋ ನಮ್ಮ ಮಾವಿನ ಮರ, ಅಲ್ಲಿ ಕೆಳಗಡೆ ಮೂರು ವರ್ಷ ಬೆಳಗ್ಗೆ ಸಾಯಂಕಾಲ ಅವ್ರನ್ನ ಭೇಟಿ ಮಾಡೋಕ್ಕೆ ಕೂತ್ಕೊಳ್ತಿದ್ದೆ. ಅಂತ ಒಂದು ಅಷ್ಟ ಒಂದು ದೊಡ್ಡ ಬಾಂಧವ್ಯ ನನಗೂ ಅವರು. ಅವರು ನನ್ನ ರಾಜಕೀಯವಾಗಿ ಅಪಾರವಾದಂಥ ನನ್ನ ಮೇಲೆ ವಿಶ್ವಾಸ ಇಟ್ಟು, ಇವನಲ್ಲಿ ಏನೋ ಒಂದು ದೊಡ್ಡ ಗುಣ ಇದೆ, ಇವನು ರಾ ನಾಯಕನಾಗಿ ಬೆಳೀತಾನೆ ಅಂತೇಳಿ ಆವತ್ತಿನ ಕಾಲದಲ್ಲಿ ಆವತ್ತು ರಾಜೀವ್ ಗಾಂಧಿಯವರು ಮಾರ್ಗದರ್ಶನವನ್ನು ಕೊಟ್ಟರು. ನನ್ನನ್ನು ಭಾಳ ಚಿಕ್ಕ ವಯಸ್ಸಿನಲ್ಲೇ ಮೊದಲನೇ ಬಾರಿಗೆ ಮಂತ್ರಿ ಮಾಡಿದ್ದು ಬಂಗಾರಪ್ಪನವರು. ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂತಂದರೆ ಅಡಪಾಯ ಹಾಕೊಟ್ಟವರು ಬಂಗಾರಪ್ಪನವರು ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಇದೆ. ಅದೇ ರೀತಿ ಇವತ್ತು ನಾನು ಜನಾರ್ದನ್ ಪೂಜಾರಿಯವರು ಕೂಡ ನಾನು ಸ್ಮರಿಸ್ಕೊಳ್ಳೇಬೇಕಾಗ್ತದೆ. ಇವತ್ತು ಆವತ್ತಿನ ಕಾಲದಲ್ಲಿ ಯಾರು ಬಡವರು ಬ್ಯಾಂಕ್ ಹೋಗಕ್ಕೆ ಆಗ್ತಿರ್ಲಿಲ್ಲ. ನಾನು ಮೋಟರ್ ಸೈಕಲ್ ತಗೋಬೇಕಾದ್ರೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಯಾರೋ ಒಬ್ಬನ ಕರ್ಕೊಂಡೋಗಿ ಸಾಕ್ಷಿ ಕೊಡಬೇಕಾಗಿತ್ತು, ಯಾರೋ ಸೇಟುಗಳ ಹತ್ರ ಹೋಗಿ ಇನ್ನೊಬ್ಬನ ಕೈಲಿ ಸೈನ್ ಹಾಕ್ಸ್ಬೇಕಾಯ್ತು. ಶಾಲೆ ಕಾಲೇಜಲ್ಲಿ ಇರಬೇಕಾದಂಥ ಸಂದರ್ಭದಲ್ಲಿ ಆವತ್ತಿನ ಕಾಲದಲ್ಲಿ ಬ್ಯಾಂಕ್ ಅವರು ಮನೆ ಬಾಗಿಲಿಗೆ ಹೋಗಿ ಅವತ್ತು ಸಾಲವನ್ನು ಕೊಡುವಂಥ ಒಂದು ವ್ಯವಸ್ಥೆ ತೀರ್ಮಾನ ಈ ದೇಶದ ಉದ್ದಗಲಕ್ಕೂ ಮಾಡಿದ್ದು ಜನಾರ್ದನ್ ಪೂಜಾರಿ ಅನ್ನೋದನ್ನು ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಧೀಮಂತ ನಾಯಕರುಗಳನ್ನು ಇವತ್ತು ನಾವೆಲ್ಲ ನೋಡಿದ್ದೇವೆ. ಅದಾದ್ಮೇಲೆ ಇನ್ನು ಬೇಕಾದಷ್ಟು ಬೆಳೆದ್ರು. ಮಧು ಬಂಗಾರಪ್ಪನವರು ಪಾಪ ಅವ್ರ ತಂದೆ ಜೊತೆನೇ ಹೊರಟೋದ್ರು, ಏನು ಮಾಡೋಕ್ಕಾಗಲಿಲ್ಲ. ನಾನು ಎಳ್ದು ಎಳ್ಕೊಂಡು ಬಂದೆ ವಾಪಸ್ಸು. ಆ ದಾರಿ ಸರಿ ಇಲ್ಲ, ನೀನು ಮತ್ತೆ ನಮ್ಮ ಜೊತೆಲಿ ಇರು, ನೀ ಸೇರ್ಕೋ, ನಾವಿದ್ದೇವೆ ಅಂತ ಹೇಳಿ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿ ಇವತ್ತು ಅವ್ರಿಗೆ Siddaramaiah ನವರು ನಾವಿಬ್ಬರು ಸೇರಿ ಅವ್ರನ್ನ ಮಂತ್ರಿ ಮಾಡಿ ಇವತ್ತು ಮತ್ತೆ ಈ ಖಾತೆಯನ್ನ ಕೊಟ್ಟು, ಅದು ಖಾತೆ ಮಾಡೋಕೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿತ್ತು, ಸ್ವಲ್ಪ ಮೇಲೆ ಕೊಂಡೋಗಿತ್ತು. ನಾನು ಇಲ್ಲ, ಸ್ವಲ್ಪ ಪ್ರೈಮರಿ ಎಜುಕೇಶನ್ ಇರಲಿ ಅಂತೇಳಿ ನಾನು ಸುರ್ಜೇವಾಲಾ ಸಾಹೇಬರು ಮತ್ತು Siddaramaiah ನವರು ಮಾತಾಡಿ ಇವತ್ತು ಒಂದು ನಾರಾಯಣ್ ಗುರುವರ ಚಿಂತನೆ, ಆಚಾರ ವಿಚಾರಗಳಿಗೆ ಪೂರ ಸ್ತಂಭವಾಗಿ ಇವತ್ತು ಅವರು ಸೇವೆಯನ್ನು ಇವತ್ತು ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಅದರಿಂದ ಅವ್ರಿಗೆ ಈ ಸಂದರ್ಭದಲ್ಲಿ ಒಂದು ಉತ್ತಮವಾದಂಥ ಭವಿಷ್ಯ ಇದೆ ಅನ್ನೋದು ನನಗೆ ನಂಬಿಕೆ ಇದೆ. ಸೊ.